ಸ್ನೇಹಿತರೆ, ಶರಣ ಬಂಧುಗಳೇ, ವಿರಾಮದ ನಂತರ ಮತ್ತೆ ನಮ್ಮ ಸಾಧಕರ ಜೊತೆ ಜೊತೆ ಕಾರ್ಯಕ್ರಮವನ್ನು ಮುಂದುವರಿಸ್ತಾ ಇದ್ದೇವೆ. ತಾವು ಮಾತಾಡ್ತಾ ಹೇಳ್ತಾ ಇದ್ರಿ, ತಮಗೂ ಹಾಗೆ ನೋಡಿದ್ರೆ ನಿಮ್ಮದು ಒಂದು ಒಳ್ಳೆಯ ಕುಟುಂಬ, ಅತ್ಯಂತ ತುಂಬ ಶ್ರೀಮಂತರಲ್ಲದೆ ಇದ್ದರೂ ಒಂದು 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 ಹಂತದಲ್ಲಿ ಬಹಳ ಒಂದು ಆರ್ಥಿಕ ಪರಿಸ್ಥಿತಿ ತೀರಾ ಏನು ಹದಗೆಟ್ಟಿರಲಿಲ್ಲ.
ಇಲ್ಲ ಇಲ್ಲ, ಆರ್ಥಿಕ ಪರಿಸ್ಥಿತಿ ಕಷ್ಟ ಇತ್ತು. ಆಮೇಲೆ ನನಗೆ ಇನ್ನೊಂದು ಏನಾಯ್ತು ಅಂದರೆ, MDಗೇನೋ ಸೇರ್ಕೊಂಡ್ಬಿಟ್ಟೆ.
ಹ್ಞೂ
ಆ MDಗೆ ನಾವಿಬ್ಬರು ರ್ಯಾಂಕ್ ಸ್ಟೂಡೆಂಟ್ಸು ಅಂತಂದು ಸ್ಕಾಲರ್ಶಿಪ್ ಬರುತ್ತೆ ಅಂತ ಸೇರ್ಕೊಂಡ್ಬಿಟ್ವಿ. ಆದರೆ ನಮ್ಮ ಯಜಮಾನ್ರಿಗೆ ಆರ್ಥೋಪೆಡಿಕ್ ಸರ್ಜರಿ ಮಾಡ್ತಾಯಿದ್ರು, ಅವ್ರಿಗೆ ಸ್ಕಾಲರ್ಶಿಪ್ ಬಂತು, ನನಗೆ ಬರ್ತಾ ಇಲ್ಲ. ಸೊ ಹೌಸ್ ಸರ್ಜನ್ ಆಗಿದ್ದಾಗ ಬರೀ 150 ರೂಪಾಯಿ ಬರ್ತಾಯಿತ್ತು. ಸ್ಕಾಲರ್ಶಿಪ್ಗೆ ಬರೀ ಅವ್ರಿಗೆ ಆ 350 ರೂಪಾಯಿ ಒನ್ಸ್ ಇನ್ 2-3 ಮಂತ್ಸ್ ಬರೋದು. ಹಾಗಾಗಿ ಊಟಕ್ಕೆ ಬಹಳ ಕಷ್ಟ ಆಗೋದು. ಆ ಮನೆಯಿಂದ ನಮ್ಮಪ್ಪ ಅಕ್ಕಿ, ಹುಣಸೆ ಹಣ್ಣು, ಖಾರದ ಪುಡಿ ಎಲ್ಲ ತಂದು ಕೊಟ್ಬಿಟ್ರೆ ನಾವು ಅನ್ನ ಇದನ್ನೆಲ್ಲ ಮಾಡ್ಕೊಂಡ್ಬಿಟ್ಟು ಒಂದು ನಾಲ್ಕಣೆದು ಸಾರು ತಂದು ತಿಂತಾಯಿದ್ವಿ. ಇಲ್ಲ ಒಂದು ಡಬ್ಬಿ ತಂದರೆ ನಾವಿಬ್ಬರು ಶೇರ್ ಮಾಡ್ಕೊತಾ ಇದ್ವಿ, ಅವ್ರ ಅರ್ಧ ನಾನು ಅರ್ಧ ತಿಂತಾಯಿದ್ವಿ. ಆ ಡಬ್ಬಿಯಲ್ಲಿರೋದು ಪೂರಿ ಪಲ್ಯ, ನಾನು ಮಾಡೋದು ಅನ್ನ ಸಾರು, ಹೀಗೆ ಶೇರ್ ಮಾಡಿಕೊಂಡು ತಿಂತಾಯಿದ್ವಿ. ಒಂದು ವಿಚಿತ್ರ ಘಟನೆ ನಿಮ್ಗೆ ಹೇಳಲೇಬೇಕು.
ಹ್ಞೂ
ಇಬ್ಬರಿಗೂ ಆಸೆ ಆಗಿತ್ತು ಬೆಣ್ಣೆ ದೋಸೆ ತಿನ್ನಬೇಕು, ಕೇಸರಿ ಬಾತ್ ತಿನ್ನಬೇಕು ಅಂತ. ಇಬ್ಬರು ಪೈ ಕ್ಯಾಂಟೀನ್ಗೆ ಹೋದ್ವಿ. ನನ್ನ ಹತ್ರ ದುಡ್ಡಿದೆ ಅಂತ ಅವರು, ಅವ್ರ ಹತ್ರ ದುಡ್ಡಿದೆ ಅಂತ ನಾನು, ಇಬ್ಬರು ಮಜವಾಗಿ ತಿಂದ್ವಿ.
ಹ್ಞೂ
ಬೈಟು ಕಾಫಿನೂ ಕುಡಿದ್ವಿ. ಕೊನೆಗೆ ಆ ಗಲ್ಲಾಪೆಟ್ಟಿಗೆ ಹತ್ರ ಬಂದ್ಬಿಟ್ಟು ನೋಡಿದರೆ ನನ್ನ ಇದರಲ್ಲಿ ಜೋಬಲ್ಲೂ ದುಡ್ಡಿಲ್ಲ, ಅವ್ರ ಜೋಬಲ್ಲೂ ದುಡ್ಡಿಲ್ಲ. ಪಾಪ ಅವನು ಓನರ್ ಇದ್ದವನು ನಮ್ಮ ಯಜಮಾನ್ರು ನೋಡ್ಬಿಟ್ಟು, ಡಾಕ್ಟ್ರೇ ನಿನ್ನೆ ನನ್ನ ಮಗನಿಗೆ ಎಷ್ಟು ಚೆನ್ನಾಗಿ ಪ್ಲಾಸ್ಟರ್ ಹಾಕಿ ಅವನಿಗೆ ನೋವನ್ನು ಕಡಿಮೆ ಮಾಡಿಬಿಟ್ರಿ, ದೇವ್ರ ಹಾಗೆ ನನ್ನ ಮಗನ್ನ ಇದು ಮಾಡಿ ಕಾಲನ್ನ ಸಹ ಇದು ಮಾಡಿದ್ರಿ, ದಯವಿಟ್ಟು ಇವತ್ತು ಒಂದು ದಿನ ತಪ್ಪು ತಿಳ್ಕೊಬೇಡಿ, ದುಡ್ಡು ಬೇಡ ಅಂತಂದರು. ಅಷ್ಟೇ ಸಾಕು ಅಂತ ನಾನು ಖುಷಿ ಪಟ್ಟರೆ ನಮ್ಮ ಯಜಮಾನ್ರು ಎಷ್ಟು ಬುದ್ಧಿವಂತರು ಅಂದರೆ, ಛೆ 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 ತಿಂದುಬಿಟ್ಟು ದುಡ್ಡು ಕೊಡದೆ ಇರೋಕ್ಕಾಗತ್ತಾ, ದಯವಿಟ್ಟು ನೀವು ತಗೊಳ್ಬೇಕು, ಹಾಗೆ ಬೇಡ ಅನ್ಬೇಡಿ ಅಂತ ಇವರು. ಅವರು ಇಲ್ಲ, ತಾವು ಎಷ್ಟು ದೇವ್ರ ಹಾಗೆ ಟ್ರೀಟ್ಮೆಂಟು ಚಿಕಿತ್ಸೆ ಕೊಟ್ಟಿದ್ದೀರಿ, ದಯವಿಟ್ಟು ಬೇಡ ಅಂತ.
ಹ್ಞೂ
ಅವ್ರು ಬೇಡ ಅಂದಷ್ಟು ಇವರು ತಗೊಳ್ಳಿ ಅಂತ ಇವರಲ್ಲೂ ಆಮೇಲೆ ಹೊರಗಡೆ ಬಂದು ಹೇಳಿದ್ರು, ಇಲ್ಲ ನನ್ನ ಹತ್ರನೂ ಇರ್ಲಿಲ್ಲ, ಪಾಪ ಅವ್ರು ಬೇಡ ಅಂದ ತಕ್ಷಣನೇ ಬಿಟ್ಬಿಟ್ರೆ ಪಾಪ ಏನ್ ಅನ್ಕೊಳ್ತಾರೋ ಅಂತ ಅಂದ್ಬಿಟ್ಟು ಸಂಕೋಚಕ್ಕೆ ಹಾಗೆ ಮಾಡಿದೆ ಅಂತ.
ಹ್ಞೂ ಹ್ಞೂ ಈಗ ನನ್ನ ಮನಸ್ಸಿಗೆ ಈಗ ಬರ್ತಾ ಇರೋ ವಿಚಾರ ಏನಪ್ಪ ಅಂದರೆ, ಅವತ್ತು ನಿಮ್ಮ ಯಜಮಾನರು ಒಂದು ಸಣ್ಣ ನಾಟಕ ಆಡಿದ್ರು.
ಸೊ
ಆದರೆ ನನಗೆ ನಿಮ್ಮಲ್ಲೂ ಒಬ್ಬ ಅಭಿನಯ ಕಲಾವಿದೆ ಶಾರದೆ ಇದ್ದಾಳೆ ಅಂತ ಅನ್ನಿಸ್ತಾ ಇದೆ. ನೀವೇನಾದರೂ ಹೇಳಬೇಕಾದ್ರೆ ನೀವು ಹೀಗೆ ಕೈ ಕಟ್ಕೊಂಡು ಮಾತಾಡಿದಂಥ ವ್ಯಕ್ತಿನೇ ಅಲ್ಲ. ನಿಮ್ಮ ಧ್ವನಿಯಲ್ಲಿ ಆಂಗಿಕ ಅಭಿನಯ, ಒಂದು ವಾಚಿಕ ಅಭಿನಯ, ನಿಮ್ಮ ಕಣ್ಣುಗಳಲ್ಲಿ, ನಿಮ್ಮ ಧ್ವನಿಯಲ್ಲಿ, ನಿಮ್ಮ ಒಳಗಡೆ ಒಬ್ಬ ಆ್ಯಕ್ಟ್ರೆಸ್ ಇದ್ದಾಳ.
ಇಲ್ಲ, ಅದು ಇಲ್ಲ ಇಲ್ಲ, ಆಕ್ಟ್ರೆಸ್ ಅಲ್ಲ.
ಹಾಂ
ಅಭಿನಯ ಅಂತಂದ್ರೆ ನಾನು ಭರತನಾಟ್ಯ, ಕಥಕ್ಕು, ಕಥಕಲಿ ಮೂರನ್ನೂ ಕಲ್ತವಳು.
ಹ್ಞೂ ಯಾರು ತಮ್ಮ ಗುರುಗಳು?
ಹಾಗಾಗಿ ನೃತ್ಯ ಮಾಡ್ತಾ ಇದ್ದಿದ್ರಿಂದ ನೃತ್ಯದ ಅಭಿನಯ ತಾನಾಗೆ ಬಂದ್ಬಿಟ್ಟಿದೆ ಅದು. ಈಗ ಯಾವುದೇ ಹಾಡು ನಾನು ಸ್ಕೂಲಲ್ಲೇ ಪ್ರಾರಂಭ ಮಾಡಿದ್ದೆ. ಎಷ್ಟು ಮಟ್ಟಿಗೆ ಅಂದರೆ RL science ಇನ್ಸ್ಟಿಟ್ಯೂಟ್ನಲ್ಲಿ ಒಂದ್ಸಲ ಡಾನ್ಸ್ ಮಾಡ್ತಾ ಇರಬೇಕಾದ್ರೆ ಆ ಮ್ಯೂಸಿಕ್ ನನಗೆ ಕೇಳಿಸ್ತಾ ಇದೆ, ಬೇರೆಯವ್ರು ಕೇಳ್ತಾ ಇದ್ರೆ ಒಂದು ಗೊಂಬೆ ಥರ ಡಾನ್ಸ್ ಮಾಡಿ ಮುಗಿಸಿದ್ದೆ.
ಆಡಿಯನ್ಸ್ ಕೇಳಿ
ಅಂದರೆ ಯಾವುದೇ ಒಂದು ಸಂದಿಗ್ಧ ಪರಿಸ್ಥಿತಿ ಬಂದಾಗಲೂ ಅದನ್ನು ಬಿಡಬಾರ್ದು ಅಂತ. ಇದನ್ನ ಹೇಗೆ ಮುಂದೆ ಒರೆಸ್ದೆ ಅಂತಂದರೆ, ಮುಂದೆ ಕಾರ್ಡಿಯಾಲಜಿಸ್ಟ್ ಆಗಿ ಕಲ್ಕತ್ತಾಗೆ ಕಾನ್ಫರೆನ್ಸ್ಗೆ ಹೋಗಿದ್ದೆ. ಅಲ್ಲಿ ಹಾಡು ನಡೆದಿತ್ತು ಬ್ಯಾಂಕ್ವೆಟ್ನಲ್ಲಿ, ಅದ್ರ ಜೊತೆಗೆ ನಾನು ಹಾಡ್ತಾ ಇದ್ದೆ. ಆವಾಗ ಅವರಿದ್ದವರು will you sing a song ಅಂತಂದರು. No, if the wordings are there I'll sing ಅಂತಂದೆ. ಯಾವುದು ಅಂತ ಲಿರಿಕ್ಸ್ ಇದ್ರೆ ಹೇಳ್ತೀನಿ ಅಂತ.
ಲಿರಿಕ್ಸ್ ಹಾಂ
ಅವ್ರು ಹೋಗಿ ಕೇಳಿಕೊಂಡು ಬಂದು ಹೇಳಿದರು, ಅಜೀಬ್ ದಾಸ್ತಾ ಹೈ ಅಂತ, ಕಹಾ ಶುರು ಕಹಾ ಖತಮ್ ಅಂತ. ಬಂದು yes the lyrics are there, you can sing ಅಂತಂದರು. ಅನೌನ್ಸು ಮಾಡಿಬಿಟ್ರು, Doctor I.B. Vijayalakshmi, professor of cardiology from Bengaluru is going to sing ಅಂತ. ಅವ್ರು ಹೇಳಿದ್ದಕ್ಕೆ ನಾನು ಮೆಟ್ಲು ಹತ್ಕೊಂಡು ಹೋಗಿ ಡ್ಯಾಸ್ ಮೇಲೆ ಹೋದೆ. ಸ್ಟೇಜ್ ಮೇಲೆ ಹೋಗಿ ನೋಡ್ತೀನಿ, ಅಯ್ಯೋ ಸತ್ತೆ ಅಂತ. ಯಾಕಿರ್ಬೋದು ಹೇಳಿ?
ತುಂಬ ಫುಲ್ ಇತ್ತು ಆಡಿಯನ್ಸ್.
ಇಲ್ಲ, ಆ ಲಿರಿಕ್ಸ್ ಇದ್ದಿದ್ದು ಬೆಂಗಾಲಿಯಲ್ಲಿ ಬರ್ಕೊಂಡಿದ್ಲ ಅವಳು.
ಹಾಂ.
ಆ ಬೆಂಗಾಲಿನ ನನಗೆ ತಲೆ ಸೀಳಿದ್ರು ನಾಲ್ಗೆ ಸೀಳಿದ್ರು ಆ ಬೆಂಗಾಲಿ ಗೊತ್ತಾಗೋದಿಲ್ಲ. ಇನ್ನು ಬಂದಾಗಿದೆ, ಕೆಳಗಿಳಿದು ಹೋಗೋಕ್ಕಾಗೋದಿಲ್ಲ, ತಪ್ಪು ಹಾಡೋಕ್ಕಾಗೋದಿಲ್ಲ.
ಹ್ಞೂ
ಅದಕ್ಕೆ ಅವಳಿಗೆ ಏನು ಹೇಳಿದೆ ಅಂದರೆ, ಮೈಕ್ನ please give me the mic ಅಂತ ಮೈಕ್ ಇಸ್ಕೊಂಡೆ.
ಹ್ಞೂ
You don't sing in the mic, but you look at the lyrics and you continue singing. I will hear your voice and then I'll sing in the mic ಅಂತ. ಸೊ ಮೈಕಲ್ಲಿ ನನ್ನ ಧ್ವನಿ ಬಂತು, ಅವಳು ಹಾಡಿದ್ದು ನನಗೆ ಕೇಳಿಸ್ತಾ ಇತ್ತು, ನೆಕ್ಸ್ಟ್ ಲೈನು ಗೊತ್ತಾಗ್ತಾ ಇತ್ತು, ಅವಳ ಜೊತೆಗೆ ಹಾಡ್ಬಿಟ್ಟೆ.
ಈಗ ಇವರ ಪರ್ಮಿಷನ್ ಕೇಳದೆ ನಾನೀಗ ಅನೌನ್ಸ್ ಮಾಡ್ತಾ ಇದ್ದೀನಿ, ಡಾಕ್ಟರ್ ವಿಜಯಲಕ್ಷ್ಮಿ ಬಾಳೆಕುಂದ್ರಿ ಅವರು ಈಗ ಅದೇ ಹಾಡನ್ನು ನಮಗೆ ಹಾಡಿ ಕೇಳಿಸ್ತಾ ಇದ್ದಾರೆ.
ಸೊ ಇಲ್ಲ ಇಲ್ಲ ಇಲ್ಲ.
ಈಗ ಲಿರಿಕ್ ಎಲ್ಲ ಬೇಡ, ಈಗ ಎರಡೆರಡು ಸಾಲನ್ನು ಅವರೀಗ ಹಾಡ್ತಾರೆ.
अजीब दास्तां है ये, कहाँ शुरू कहाँ खत्म, ये मंजिलें है कौन सी, न वो समझ सके न हम.
सचमुच सचमुच अजीब दास्ता है, ना ही वो समझ सकता है ना ही हम समझ सकते हैं, लेकिन फिलहाल आपको समझने की कोशिश करते हैं. ಅಕ್ಕ, ತಮ್ಮ ಜೀವನದಲ್ಲಿ ಭಾಳಷ್ಟು ಘಟನೆಗಳು ಬಹಳಷ್ಟು ರೋಚಕವಾಗಿದೆ. ಅಕ್ಕ, ತಾವು MD ಮಾಡ್ತೀರಿ ಬೇರೆ ಸಬ್ಜೆಕ್ಟಲ್ಲಿ, ಆನಂತರ ಕಾರ್ಡಿಯಾಲಜಿಸ್ಟ್ ಆಗಿಬಿಡ್ತೀರಿ. ಅದೇನದು ಅಲ್ಲಿಂದ ಇಲ್ಲಿಗೆ ಜಂಪ್ ಆಗಿದ್ದು?
ಇಲ್ಲೆಲ್ಲ ಏನಾಯ್ತಂದರೆ, ನಾನು MD ಮಾಡುವಾಗ ನನಗೆ 26 ವರ್ಷ ಆವಾಗ.
ಹ್ಞೂ
ನನಗೆ ಹುಬ್ಬಳ್ಳಿಯಿಂದ ಬೆಂಗಳೂರಿಗೆ ನಮ್ಮ ಪ್ರೊಫೆಸರು HS ಹಂಡೆ ಅಂತ, H Sadashiva ಹಂಡೆ ಅಂತ, ಅವರು the best post graduate will be given the chance to go ಅಂತ ಆ 100 ರುಪೀಸು ನನಗೆ ಕೊಟ್ಟು ಇಲ್ಲಿಗೆ ಕಳಿಸಿದ್ರು.
ಹ್ಮ್
ಆವಾಗ ಇಡೀ ದೇಶದ ಫಸ್ಟ್ ಕಾರ್ಡಿಯಾಲಜಿಸ್ಟು ಡಾಕ್ಟರ್ ಪದ್ಮಾವತಿ ಅಂತ, ಈಗ ಅವ್ರಿಗೆ 101 ವರ್ಷ, ಮೊನ್ನೆ ತಾನೇ ಅವ್ರು ಹುಟ್ಟಿದ ಹಬ್ಬ ಆಯಿತು.
ಹ್ಮ್ ಹ್ಮ್
ಅವರು ಬಂದಾಗ ಫಸ್ಟ್ CME of Karnataka, ಅಂದರೆ ಕಂಟಿನ್ಯೂಡ್ ಮೆಡಿಕಲ್ ಎಜುಕೇಶನ್.
ಹ್ಮ್
ಅವತ್ತು ನಾನು ಪ್ರೆಸೆಂಟ್ ಮಾಡಿದೆ, ಬೇರೆಯವ್ರು ಯಾರೂ ರೆಡಿ ಇರಲಿಲ್ಲ, ಭಯ ಅವ್ರಿಗೆ. ನಾನು ಚೆನ್ನಾಗಿ ಫಸ್ಟ್ ಟೈಮ್ ಮೈಕ್ ಹಿಡ್ಕೊಂಡು ಕೇಸ್ ಪ್ರೆಸೆಂಟ್ ಮಾಡಿದೆ, ಡಿಸ್ಕಷನ್ ತುಂಬ ಚೆನ್ನಾಗಾಯಿತು, ಸೂಪರ್ ಸ್ಟಾರ್ ಆಗಿಬಿಟ್ಟೆ. ಆವಾಗ ಅಂದ್ಕೊಂಡೆ ನಾನಾದರೆ ಪದ್ಮಾವತಿ ಅವ್ರ ಥರ ಕಾರ್ಡಿಯಾಲಜಿಸ್ಟ್ ಆಗಬೇಕು ಅಂತ.
ಹ್ಮ್
26ನೇ ವಯಸ್ಸಿಗೆ ನಾನು ಕಾರ್ಡಿಯಾಲಜಿಸ್ಟ್ ಆಗಬೇಕು ಅಂತ ಅಂದ್ಕೊಂಡಿದ್ದು. ಆದರೆ ದುರಂತ ಅಂದರೆ ನನಗೆ 40 ವರ್ಷ ಆದರೂ ಕೂಡ ಕಾರ್ಡಿಯಾಲಜಿಸ್ಟ್ ಆಗಕ್ಕೆ ಆಗಲೇ ಇಲ್ಲ. ಯಾಕಂದರೆ ಮಕ್ಕಳು ಅವ್ರ ಸ್ಕೂಲು ಬೆಳೀತಾ ಹೋದರು. ಆಮೇಲೆ ಅಲ್ಲಿವರೆಗೂ DM cardiology ಬೇರೆ ಕಡೆಗಿತ್ತು, ಬೇರೆ ರಾಜ್ಯಕ್ಕೆ ಹೋಗಿ ಓದಕ್ಕಾಗ್ತಾ ಇರಲಿಲ್ಲ, ಮನೆ ಮಕ್ಕಳನ್ನ ಬಿಟ್ಟು ಹೋಗಿ. ಇಲ್ಲಿ ಕರ್ನಾಟಕದಲ್ಲಿ ಪ್ರಾರಂಭ ಆದಾಗ ಆವಾಗ್ಲಿಂದೂ ಹಾಕ್ತಾ ಹೋದೆ. ನನ್ನ ಹೆಸರು ಇದ್ದಿದ್ದನ್ನ ಯಾರೋ ಇನ್ಫ್ಲೂಯೆನ್ಸ್ ಮಾಡಿ ತೆಗೆದು ಹಾಕ್ಬಿಡೋರು, ತಮ್ಮ ಹೆಸರು ಹಾಕೊಳ್ಳೋರು. 1 ವರ್ಷ ಅಲ್ಲ, 2 ವರ್ಷ ಅಲ್ಲ, 7 ವರ್ಷದವರೆಗೂ ಸತತವಾಗಿ 7 ಸಲ ನನ್ನ ಹೆಸರನ್ನ ತೆಗೆದು ಹಾಕ್ಬಿಡೋರು. ಕೊನೆಗೆ ಏನಾಯ್ತು ಅಂದ್ರೆ, ಬೊಮ್ಮಾಯಿ ಸರ್ಕಾರ ಬಿದ್ದು ಹೋಗಿತ್ತು, ಎಲ್ಲರೂ ತಮ್ಮ ಇಲೆಕ್ಷನ್ನಲ್ಲಿ ಬ್ಯುಸಿ ಆಗಿದ್ರು, ಇನ್ಫ್ಲೂಯೆನ್ಸ್ ಯಾರ್ದು ನಡೀಲಿಲ್ಲ, ಮೆರಿಟ್ನಲ್ಲಿ ಕಾಂಪ್ಯೂಟರೈಸ್ಡ್ ಏನು ಲಿಸ್ಟ್ ಬಂತು ಬಂದ್ಬಿಡ್ತು.
ಹ್ಮ್ ಹ್ಮ್
ಹಾಗಾಗಿ ಆವಾಗ ನನಗೆ 40 ವರ್ಷ, 40 ವರ್ಷ ಆದ್ರೂ ಎದ್ದೋ ಬಿದ್ದೋ ಅಂತ ಹಿಂದೆ ಮುಂದೆ ನೋಡ್ದನೆ ಹೋಗಿ ಸೇರ್ಕೊಂಡ್ಬಿಟ್ಟೆ. ಸೇರ್ಕೊಂಡ್ರೆ ಏನಾಯ್ತು ಅಂದ್ರೆ, ಮಕ್ಕಳು ಚಿಕ್ಕು ಸ್ಕೂಲಲ್ಲಿ ಓದ್ತಾ ಇದ್ದಾರೆ, ನಾನು ಇಷ್ಟಿಷ್ಟು ದಪ್ಪ ದಪ್ಪ ಪುಸ್ತಕ ಹಿಡ್ಕೊಂಡು ಓದೋದು, ದಿನಕ್ಕೆ 6, 8, 10 ಗಂಟೆ ಓದ್ತಾ ಇದ್ದೆ. ನನ್ನ ಮಗ ಶ್ರೇಯಸ್ಸು ತೊಡೆ ಮೇಲೆ ಮಲಗಿರೋನು, ಅಮ್ಮ ಆಯ್ತಮ್ಮ ಅಂತ ಕೇಳೋನು.
ಹ್ಮ್ ಹ್ಮ್
ಅಂದ್ರೆ ಒಂದು ಚಾಪ್ಟರ್ ಮುಗಿದ್ಮೇಲೆ ಅವನಿಗೆ ಕತೆ ಹೇಳ್ತಾ ಇದ್ದೆ. ಅದಕ್ಕೆ ಅವನು ಅಮ್ಮ ಚಾಪ್ಟರ್ ಮುಗೀತಮ್ಮ ಅಂತ ಕೇಳೋನು. ಆವಾಗ ಇಲ್ಲಪ್ಪ ಇನ್ನು ಸ್ವಲ್ಪ ಹೊತ್ತು ಅಂತ, ದೊಡ್ಡ ದೊಡ್ಡ ಚಾಪ್ಟರ್ಗಳಲ್ವಾ, ಈಗ ನಾನು ಎಷ್ಟು ಕಾರ್ಡಿಯಾಲಜಿ ಅಪ್ಡೇಟ್ಗಳಿಗೆ ನಾನೇ ಚಾಪ್ಟರ್ ಬರೆದಿದ್ದೀನಿ. ಆವಾಗ ಓದೋದ್ರಲ್ಲಿ ಆ ಥರ ಇತ್ತು. ಒಂದ್ಸಲ ಮನೆಗೆ ಯಜಮಾನ್ರ ಅಣ್ಣ ಇವರೆಲ್ಲ ಬಂದಿದ್ರು, ಎಲ್ರಿಗೂ ಕಾಫಿ ಬೆರೆಸಿ ಕೊಟ್ಟು ಮತ್ತೆ ನಾನು ಹೋಗಿ ಪುಸ್ತಕ, ನಾನು ಆ 2 ವರ್ಷ ಪಿಕ್ಚರ್ ನೋಡಿಲ್ಲ, ಆ ಕಡೆ ಈ ಕಡೆ ಹೋಗಿಲ್ಲ, ಬರೀ ಓದು ಓದು ಓದು, ಆಸ್ಪತ್ರೆ ಕೆಲಸ, duty, day duty, night duty, day duty, night duty. ಹೀಗೆ ಆದಾಗ ಒಂದ್ಸಲ ಯಜಮಾನ್ರ ಅಣ್ಣ ಬಂದ್ಬಿಟ್ಟು, what nonsense are you doing Viju ಅಂತ. ಅಂದ್ರೆ ಮಕ್ಕಳು ಓದುವಾಗ ನೀನೇನು ಓದ್ತಾ ಇದೀಯಾ ಅಂತ. ನಾನು ಏನು ಮಾತಾಡದೆ ನನ್ನ ಓದಿನ ಕಡೆ ಗಮನ ಕೊಟ್ಟೆ. ಮುಂದೆ ನೋಡಿ, ಅವ್ರಿಗೆ ಎಡಗೈ ನೋವು ಅಂತ ನಮ್ಮ ಯಜಮಾನ್ರ ಹತ್ರ ಹೋದಾಗ, ಇದು ಎಡಗೈ ನೋವು ನಡೆದಾಗ ಬರ್ತಾ ಇರೋದ್ರಿಂದ ಇದು ಶೋಲ್ಡರ್ ಪೇನ್ ಅಲ್ಲ, ಇದು ಆಂಜೈನಾ ಕಾರ್ಡಿಯಾಕ್ ಪೇನು, ಇದು ವಿಜುನ್ ಪೇಷಂಟ್ ನೀವು ಅಂತ ನನ್ನ ಹತ್ರ ಕಳಿಸಿದ್ರು. ಆಮೇಲೆ ನಾನೇ ಅವ್ರಿಗೆ ಆಂಜಿಯೋಗ್ರಾಮ್ ಮಾಡಿಬಿಟ್ಟು ಲೆಫ್ಟ್ ಮೇನ್ ಡಿಸೀಸ್ ಇದೆ ಅಂತ ಅವ್ರಿಗೆ ಬೈಪಾಸ್ ಸರ್ಜರಿನೂ ಮಾಡಿ ಅವರು ಸಡನ್ ಡೆತ್ನಿಂದ ಉಳಿಸುವಂಥ ಪರಿಸ್ಥಿತಿ ಬಂತು.
ಹ್ಞೂ
ವಿದ್ಯೆ ಅನ್ನೋದು ಜ್ಞಾನ. ಶರಣರು ಹೇಳ್ತಾರಲ್ಲ, ಅದು ಜ್ಞಾನರತ್ನ.
ಹ್ಞೂ
ಆ ಜ್ಞಾನರತ್ನ ಪಡೆದಾಗ ಎಲ್ರಿಗೂ ನಾವು ಉಪಯೋಗಕ್ಕಾಗತ್ತೆ. ಕೊನೆಗೆ ನಾನು DM ಮಾಡಿದಾಗ ಇಡೀ ಕರ್ನಾಟಕಕ್ಕೆ ಫಸ್ಟ್ ಲೇಡಿ ಕಾರ್ಡಿಯಾಲಜಿಸ್ಟ್. ಅಲ್ಲಿವರೆಗೂ ಯಾರು ಲೇಡೀಸು ಆಗಿರಲಿಲ್ಲ.
ಹ್ಞೂ ಹ್ಞೂ
ಸೊ 40ನೇ ವರ್ಷಕ್ಕೆ ಓದಿದ್ರು ಕೂಡ I became the first lady cardiologist 1992ನಲ್ಲಿ.
ಯಾವ ವಿಷಯ ಅಕ್ಕ ಅದು? ಹಾಂ ಹಾಂ
ಮುಂದೆ ಏನಾಯಿತು ಅಂದರೆ, ನಾನು ಅಡಲ್ಟ್ MD ಮಾಡಿದ್ದು, ಅಡಲ್ಟ್ ಕಾರ್ಡಿಯಾಲಜಿ ಮಾಡಿದ್ದು. ಆದರೆ 1998ರಲ್ಲಿ ಎಲಿಜಬೆತ್ ಬ್ರಾನ್ಲಿನ್ ಅಂತ ಪೋಸ್ಟ್ ಕಾರ್ಡಿಯಾಕ್ ಟ್ರಾನ್ಸ್ಪ್ಲಾಂಟ್ ಕಾರ್ಡಿಯಾಲಜಿಸ್ಟ್, ಅಂದರೆ ಪುಟ್ಟ ಮಕ್ಕಳಿಗೆ ಹಾರ್ಟ್ ಟ್ರಾನ್ಸ್ಪ್ಲಾಂಟ್ ಮಾಡಿದವ್ರನ್ನ ನೋಡ್ಕೊಳ್ಳುವಂಥ ಕಾರ್ಡಿಯಾಲಜಿಸ್ಟು, ಅವರು ಎರಡು ಮಕ್ಕಳನ್ನ ಭಾರತದಿಂದ ಅಡಾಪ್ಟ್ ಮಾಡ್ಕೊಂಡಿದ್ರು.
ಹ್ಞೂ
ಆ ಮಕ್ಕಳನ್ನ ಅವ್ರಿಗೆ ಭಾರತೀಯ ಸಂಸ್ಕೃತಿ ತೋರ್ಸಕ್ಕೆ ಇಲ್ಲಿ ಬಂದಿದ್ರು. ಅವರು ನಮ್ಮ ಆಸ್ಪತ್ರೆಯಲ್ಲಿ ಪ್ರತಿ ಮಗು ಬಂದಾಗ, "Vijay, what will happen to this child? Vijay, what will happen to this child?" ಅಂತ. No, we don't have the facility, Liz, we don't have anything, we just can't do anything ಅಂತ ಹೆಲ್ಪ್ಲೆಸ್ ಆಗಿ ಹೇಳ್ತಾ ಇದ್ದೆ. ಒಂದು ಸಲ, ಎರಡು ಸಲ, ಮೂರು ಸಲ, 10 ಸಲ, 20 ಸಲ, 100 ಸಲ, 101 ಸಲ ಎಲ್ಲೋ ಒಂದು ಕಡೆಗೆ ನನ್ನ ಆತ್ಮ ಚುರ್ರಂತಂತು. ಇಷ್ಟು ಸಲ ವಿದೇಶದ ಹೆಣ್ಮಕ್ಳು ನಮ್ಮ ಮಕ್ಕಳನ್ನ ನೋಡಿ ದುಃಖ ಪಡ್ತಾ ಇದ್ದಾಳೆ, ನಾವಿಲ್ಲಿದ್ದವರು ನಾವೇನು ಯೋಚನೆ ಮಾಡ್ತಾ ಇಲ್ವಲ್ಲ ಅಂತ ಆಗ ಡಿಸೈಡ್ ಮಾಡಿದೆ. ಆಗ ನನಗೆ 48 ವಯಸ್ಸು. 1998ರಲ್ಲಿ ಆಲ್ ಇಂಡಿಯಾ ಇನ್ಸ್ಟಿಟ್ಯೂಟ್ ಹೋಗಿ, ಎಸ್ಕಾರ್ಟ್ಸ್ಗೆ ಹೋಗಿ, ಅಲ್ಲಿ 3 ತಿಂಗಳು ಓದೋದಲ್ಲದೆ ಲಿಸ್ ಬ್ರಾನ್ಲಿನ್ನು, she tied up with the Children's Heart Link ಅಂತ ಒಂದು NGO. ಅದು ಅಮೇರಿಕಾನಲ್ಲಿ ಮಕ್ಕಳನ್ನ ಬಡದೇಶದಿಂದ ಮಕ್ಕಳನ್ನ ತಂದು ಆಪರೇಷನ್ ಮಾಡಿ ಕಳಿಸ್ತಾ ಇದ್ರು. ಅವ್ರಿಗೆ ಯೋಚನೆ ಬಂತು, ನನ್ನಂಥವ್ರನ್ನ ಟ್ರೈನ್ ಮಾಡಿದ್ರೆ ಆ ಮಕ್ಕಳನ್ನ ಕರ್ಕೊಂಡು ಹೋಗಿ ಮಾಡ್ಬೇಕಾಗಿಲ್ಲ, ಇಲ್ಲೇ ಟ್ರೀಟ್ಮೆಂಟ್ ಕೊಡ್ಬೋದಲ್ಲ ಅಂತ. ಸೊ ಹಾಗಾಗಿ best centres Mayo Clinic, Fairview University, Boston Children, Minnesota, ಇಲ್ಲಿ ನಾಲ್ಕರಲ್ಲೂ ನಾನು ಓದಿ ವಾರಾನಂತರ ಒಬ್ಬೊಬ್ರು ಮನೇಲಿದ್ದು ಅವರು ಎಷ್ಟು ಚೆನ್ನಾಗಿ ನೋಡ್ಕೊಳ್ಳೋರು ಅಂತಂದ್ರೆ, ಎಲ್ಲರೂ "Please come with us, please come with us" ಅಂತ. ಅಲ್ಲಿ ಏನಂತಂದ್ರೆ, ಒಂದು ಕಾರ್ನಲ್ಲಿ ಇಬ್ಬರಿದ್ರೆ ಸೇನ್ ಲೇನ್ ಅಂತ ಬಿಡ್ತಾರೆ, ಅವರು ಬೇಗನೆ ಹೋಗ್ಬೋದು.
ಹ್ಞೂ
ಅಂದ್ರೆ ಅದು ದೇಶಕ್ಕೆ ಅವರು ಗ್ಯಾಸೋಲಿನ್ ಉಳಿಸ್ತಾ ಇದ್ದಾರೆ ಅಂತ ಸೇನ್ ಲೇನ್ ಅಂತ.
ಓ
ಒಂದು ಕಾರ್ನಲ್ಲಿ ಒಬ್ಬರೇ ಹೋಗ್ಬಾರ್ದು, ಒಬ್ಬರೇ ಹೋದ್ರೆ ಅವ್ರ ಪನಿಷ್ಮೆಂಟು, ಅವರು ತುಂಬ ದೂರ ಲೇಟ್ ಆಗ್ಬಿಡುತ್ತೆ.
ಓಕೆ. ಹ್ಞೂ
ಹಾಗಾಗಿ ಎಲ್ಲರೂ ನನ್ಗೆ ಬೇಕು ಅಂತ ಸೊ ಅವ್ರಿಗೆ ಹೋಗ್ತಾ ಇದ್ದೆ. ಆಮೇಲೆ ನಾನು ವೆಜಿಟೇರಿಯನ್ ಅಂತ ಪಾಪ ಇವಳು ಸೂಪರ್ ಮಾಮು ಇದನ್ನೆಲ್ಲ ತಂದ್ಬಿಟ್ಟು ಬಿಸಿ ಮಾಡಿ ಬರೀ ಬ್ರೆಡ್ಡು, ಹನಿ ಅಂದರೆ ಜೇನುತುಪ್ಪ, ಬೆಣ್ಣೆ, ಅದು ಪೀನಟ್ ಬಟರ್, ಬೆಣ್ಣೆನೂ ಅಲ್ಲ ಪೀನಟ್ ಬಟ್ರು, ಇದನ್ನೇ ತಿನ್ಕೊಂಡು ಕಳೆದೆ. ಯಾಕಂದರೆ ವೆಜಿಟೇರಿಯನ್ಗೆ ಅಲ್ಲಿ ಸಿಕ್ಕೋದು ಭಾಳ ಕಷ್ಟ. ಬಟ್ ಭಾರತೀಯರ ಮನೆಯಲ್ಲಿದ್ದಾಗ ಅವರು ಪಾಪ ಚೆನ್ನಾಗಿ ಮಾಡಿ ನೋಡ್ಕೊಳ್ತಾ ಇದ್ರು. ಅದನ್ನ ಮಾಡ್ಕೊಂಡು ಬಂದಮೇಲೆ ನವೆಂಬರ್ 14 ಚಿಲ್ಡ್ರನ್ಸ್ ಡೇ ದಿನ ಜಯದೇವನಲ್ಲಿ first time in South India paediatric cardiology ಡಿಪಾರ್ಟ್ಮೆಂಟನ್ನು start ಮಾಡಿದ್ವಿ.
ಹ್ಞೂ
ಅಂದಿನ ಗವರ್ನರು ಖುರ್ಷಿದ್ ಆಲಂ ಖಾನ್ ಅವ್ರು ಬಂದು ಅದನ್ನು ಇನಾಗ್ರೇಟ್ ಮಾಡಿದರು.
ಇನಾಗ್ರೇಟ್
ಅದಾದಮೇಲೆ I never looked back, never looked back. More than 9,000 ಮಕ್ಕಳಿಗೆ ನಾನು ಆ್ಯಂಜಿಯೋಗ್ರಾಮ್ ಮಾಡಿದೆ, 7 ವರ್ಲ್ಡ್ ರೆಕಾರ್ಡ್ ಮಾಡಿದೆ. First time in the world ಮಾಡಿರೋ ಡಿವೈಸ್ ಕ್ಲೋಷರ್ಗಳು, ಆಪ್ರೇಷನ್ ಇಲ್ಲದೆ, ಎದೆ ಮೇಲೆ ಗಾಯ ಇಲ್ಲದೆ, ಅನಸ್ತೀಷಿಯಾನು ಇಲ್ಲದೆ, ಅವ್ರಿಗೆ ಬ್ಲಡ್ ಟ್ರಾನ್ಸ್ಫ್ಯೂಷನ್ ಇಲ್ಲದೆ, ಆ ಮಕ್ಕಳ ಹೃದಯದ ಕಾಯಿಲೆನ ಸಂಪೂರ್ಣವಾಗಿ ಗುಣಪಡಿಸೋದ್ರಲ್ಲಿ ಎತ್ತಿದ ಕೈಯಾದೆ. ಹಾಗಾಗಿ ಇವತ್ತು ವಿಶ್ವದಾದ್ಯಂತ ಎಲ್ಲ ಕಡೆ ಕರೀತಾರೆ. ಹೋದ ವರ್ಷ ಬಾಂಗ್ಲಾದೇಶದವ್ರು ಕರೆದ್ಬಿಟ್ಟು ಟೀಚರ್ ಆಫ್ ಟೀಚರ್ಸ್ ಅಂತ ಮರ್ಯಾದೆ ಮಾಡಿದ್ರು. ನಾನು ಟೆಕ್ಸ್ಟ್ ಬುಕ್ ಬರೆದೆ. ಆ ಟೆಕ್ಸ್ಟ್ ಬುಕ್ಗೆ ಮೇಯೋ ಕ್ಲಿನಿಕ್ ಡಾಕ್ಟರ್ ಇದ್ದವರು ಬುಕ್ ರಿವ್ಯೂ ಬರೆದು ಯುರೋಪಿಯನ್ ಹಾರ್ಟ್ ಜರ್ನಲಲ್ಲಿ ಪಬ್ಲಿಷ್ ಮಾಡಿದ್ರು. ಹಾಗಾಗಿ ಇಡೀ ವಿಶ್ವದಾದ್ಯಂತ ನನ್ನ ಟೆಕ್ಸ್ಟ್ ಬುಕ್ಕನ್ನು ಓದ್ತಾ ಇದ್ದಾರೆ. ಮೋದಿಯವರು ಮೇಕ್ ಇನ್ ಇಂಡಿಯಾ ಅಂದರೆ ನಾನು ರೈಟ್ ಇನ್ ಇಂಡಿಯಾ ಅಂತ ನಮ್ಮ ಎಲ್ಲ ಎಕ್ಸ್ಪೀರಿಯನ್ಸ್ನ ಅದರಲ್ಲಿ ಹಾಕಿದೆ. ಹಾಗಾಗಿ ಇವತ್ತಿಗೆ ಪೀಡಿಯಾಟ್ರಿಕ್ ಕಾರ್ಡಿಯಾಲಜಿ ಅಂತಂದರೆ ವಿಜಯಲಕ್ಷ್ಮಿ ಅಂತ ತಕ್ಷಣಕ್ಕೇನೆ ಹೇಳ್ಬಿಡ್ತಾರೆ ಎಲ್ಲರೂ.
ವಜ್ರಲಕ್ಷ್ಮಿ ಬಾಳೇಕುಂದ್ರಿ ಅಂತ ಖಂಡಿತ ಹೇಳ್ಬೋದು. ಅಕ್ಕ, ತಮ್ಮ ವಯಸ್ಸೆಷ್ಟು ಈಗ?
ನನಗೀಗ
ನಿಜ ನಿಜ ಹೇಳಬೇಕು, 69.
69.
ಯಾರಿಗಾರು ನಿಮ್ಗೆ ಅನ್ಸುತ್ತೆ ಅಕ್ಕನ್ಗೆ 69 ವರ್ಷ ವಯಸ್ಸು ಅಂತ? ನಿಮ್ಮ ಡೈಲಿ ರೊಟೀನ್ ಹೇಗಿರುತ್ತೆ? ನೀವು ಎಷ್ಟೊತ್ತಿಗೆ ಏಳ್ತೀರಿ, ಏನು ಊಟ ಮಾಡ್ತೀರಿ? ಇಷ್ಟು 69ನೇ ವಯಸ್ಸಿನಲ್ಲೂ ಒಂದು ಕರ್ನಾಟಕದಾದ್ಯಂತ ಸುತ್ತಾ ಇರ್ತೀರಿ, ಸಾಲದಕ್ಕೆ ವಿದೇಶಗಳಿಗೆ ಹೋಗ್ತಾ ಇರ್ತೀರಿ, ಒಂದು ಡೇ ನೈಟು ಈಗ ತಾನೇ ಇವತ್ತು 5 ಗಂಟೆ 5 <laughs>
ಅದಕ್ಕೆ ಚಿದಾನಂದ ಮೂರ್ತಿಯವ್ರು ನನಗೆ ಜಂಗಮಣಿ ಅಂತಾರೆ. ಜಂಗಮಣಿ ಅಂತ ಅಂದ್ರೆ ಜಂಗಮರ ಹಾಗೆ ತಿರುಗ್ತಾ ಇರ್ತೀನಿ ಅಂತ ಜಂಗಮಣಿ ಅಂತಂತಾರೆ.
ಈ ಕಾರ್ಯಕ್ರಮಕ್ಕೆ ಬರೋಕ್ ಮುಂಚೆನೂ ಅಕ್ಕ 5 ಗಂಟೆ 5:30ವರೆಗೂ ಹಾಸ್ಪಿಟಲಲ್ಲಿ ಮಕ್ಕಳಿಗೆ ಟ್ರೀಟ್ ಮಾಡಿಕೊಂಡು ಅಲ್ಲಿಂದ ಓಡ್ಕೊಂಡು ಬಂದಿದ್ದಾರೆ.
ಕೆಲಸ ಮುಗಿಸ್ಕೊಂಡು ಒಂದು
ಅಕ್ಕ ಹೇಳಿ, ತಮ್ಮ ವಯಸ್ಸು, ತಮ್ಮ ರೊಟೀನ್ ಲೈಫ್ ಹೇಗಿರುತ್ತೆ?
ಬೆಳಿಗ್ಗೆ 5 ಗಂಟೆಗೆ ಏಳ್ತೀನಿ.
ಹಾಂ
5ರಿಂದ 7 ಗಂಟೆವರೆಗೂ ಕನ್ನಡದ ಬರೆಯೋದನ್ನೆಲ್ಲ ಆ ಹೊತ್ತಿನಲ್ಲಿ ಬರೀತೀನಿ. ಅದಾದಮೇಲೆ 7ರಿಂದ 7:30ವರೆಗೂ ವಾಕಿಂಗು, ಆಮೇಲೆ 15 ನಿಮಿಷ ಯೋಗ, ಸೂರ್ಯ ನಮಸ್ಕಾರ, ರೆಡಿ ಆಗಿಬಿಟ್ಟು 8:30ಗೆ ಮನೆ ಬಿಡ್ತೀನಿ. ತಿಂಡಿ ಮಾಮೂಲಿ. ಆಮೇಲೆ ಮಧ್ಯಾಹ್ನಕ್ಕೆ ಊಟ ಕಟ್ಕೊಂಡು ಹೋಗ್ತೀನಿ, ಒಂದು ಚಪಾತಿ ಪಲ್ಯ ಮತ್ತು ಒಂದಿಷ್ಟು ಅನ್ನ. ಸಾಯಂಕಾಲಕ್ಕೆ ಹಾಲು ಹಣ್ಣು ತಿಂತೀನಿ. ಆಮೇಲೆ ರಾತ್ರಿ 8:30ಗೆ ಮತ್ತೆ ಒಂದಿಷ್ಟು ಅನ್ನನೋ ಚಪಾತಿನೋ ದೋಸೆನೋ ತಿಂದು ಮಲ್ಕೊಳ್ತೀನಿ.
ಹಾಂ ಹಾಂ. ತಮ್ಮ ಮಕ್ಕಳೆಲ್ಲ ಈಗ ಏನು ಮಾಡ್ತಾ ಇದ್ದಾರೆ?
ನನ್ನ ಮಗಳು, she is a professor of periodontics and head of the department, KLE dental college ಬೆಂಗಳೂರಲ್ಲಿದ್ದಾಳೆ.
ಹ್ಞೂ ಹ್ಞೂ ಹ್ಞೂ
ಅವಳ ಗಂಡ ಡಾಕ್ಟರ್ ಅನೂಪ್ ಅಂತ, ಅವರು ಆರ್ಥೋಡಾಂಟಿಕ್ಸು, ಅವರು ಪ್ರೊಫೆಸರು. ಅವ್ರಿಗೆ ಎರಡು ಹೆಣ್ಮಕ್ಳು, ಸಿಯಾ ಮತ್ತು ದಿವಾ. ಸಿಯಾ ಇದ್ದವಳು ಅವಳ ಅಜ್ಜ ಮತ್ತು ಅಜ್ಜಿ ಗುಣ ಬಂದ್ಬಿಟ್ಟಿದೆ. ಅವ್ರ ಅಜ್ಜ ಅಂತಂದ್ರೆ ನಮ್ಮ ಯಜಮಾನ್ರು ಪುಸ್ತಕಕ್ಕೆ ಪುಸ್ತಕನೇ ಬಾಯ್ ಹಾಟ್ ಮಾಡ್ತಾ ಇದ್ರು, ಇಡೀ ಟೆಕ್ಸ್ಟ್ ಬುಕ್ಕನ್ನೇ ಬಾಯ್ ಹಾಟ್ ಹೇಳ್ತಾ ಇದ್ರು.
ಹ್ಞೂ
ಇಡೀ ಸ್ಟೇಟಿಗೆ ಫಸ್ಟ್ ಬಂದಂಥವ್ರು ಅವರು. ಸುಧಾಮೂರ್ತಿ ಮತ್ತು ಅವರು ಇಬ್ರು ಒಂದೇ ಸಲ ಸ್ಟೇಟ್ ಅವಾರ್ಡ್ ತಗೊಂಡವರು.
ಹ್ಞೂ ಹ್ಞೂ
ಅಂದ್ರೆ ಅವ್ರು ಇಂಜಿನಿಯರಿಂಗ್ನಲ್ಲಿ, ಇವರು ಸರ್ಜರಿಯಲ್ಲಿ.
ಮೆಡಿಸನಲ್ಲಿ. ಹ್ಞೂ
ಅವಳು ಈಗ ಎಲ್ಲ ಸಬ್ಜೆಕ್ಟಲ್ಲೂ ಔಟ್ ಆಫ್ ಔಟ್ ತಗೋತಾಳೆ. ಆ್ಯಂಡ್ ಆಲ್ the ಇದಕ್ಕೆ ಯಾವುದು ಸೆಮಿಸ್ಟರ್ಸು ಫಸ್ಟು ಸೆಕೆಂಡು ಥರ್ಡು ಎಲ್ಲದರಲ್ಲೂ ಎಲ್ಲ ಸಬ್ಜೆಕ್ಟು ಔಟ್ ಆಫ್ ಔಟ್ ತಗೋತಾಳೆ. ಇನ್ನೊಬ್ಳು ದಿವಾ ಅಂತ ಭಾಳ ಚೆನ್ನಾಗಿ ಡ್ರಾಯಿಂಗು ಪೇಂಟಿಂಗು ಡಾನ್ಸಿಂಗು ಎಲ್ಲ ಮಾಡ್ತಾಳೆ ನನ್ನ ಹಾಗೆ. ನನ್ನ ಮಗ ಶ್ರೇಯಸ್ ಅಂತ, ಅವನು ಕ್ಲಾಸ್ಮೇಟು ಶ್ರೇಯನ್ನ ಮದುವೆ ಮಾಡ್ಕೊಂಡಿದ್ದಾನೆ.
ಹ್ಞೂ ಹ್ಞೂ
ನಾನು ತಮಾಷೆಗೆ ಹೇಳ್ತೀನಿ, ಹೆಂಡ್ತಿಗೆ ಎಸ್ ಅಂತಾನೆ, ಅದಕ್ಕೆ ಶ್ರೇಯಸ್ ಆಗಿದ್ದಾನೆ ಅಂತ.
<laughs>
ಶ್ರೇಯನ್ನ ಮದುವೆ ಮಾಡಿಕೊಂಡು ಎಸ್ ಅನ್ನೋದ್ರಿಂದ ಶ್ರೇಯಸ್ ಆಗಿದ್ದಾನೆ ಅಂತ.
ಹ್ಞೂ
ಅವನಿಗೆ ಎರಡು ಗಂಡು ಮಕ್ಕಳು, ಒಂದು ಶಾಶ್ವತ್ತು, ಇನ್ನೊಂದು ಶರ್ವಾಹ ಅಂತ, ಎರಡು ಮುದ್ದು ಮಕ್ಕಳು.
ಹ್ಞೂ ಹ್ಞೂ
ಸೊ ಅವರು ಶಿಕಾಗೋನಲ್ಲಿದ್ದಾರೆ.
4 ಜನ ಮೊಮ್ಮಕ್ಕಳ ಅಜ್ಜಿ.
<laughs> ಹೌದೌದು, ಇಲ್ಲ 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 ಅಜ್ಜಿ.
ಅಜ್ಜಿ ಅಂತ ಹೇಳ್ಬೋದು, ಹೇಳಕ್ ಭಯ ಆಗುತ್ತೆ. ಅಂದರೆ ಮತ್ತೆ ಇನ್ನೊಂದು ವಿಚಾರ ಏನಪ್ಪ ಅಂತಂದರೆ, ಆ ಕಾಲಕ್ಕೆ ಅಂದರೆ ತಮ್ಮ ಮದುವೆ ಆಗಿ 45 ವರ್ಷ ಆಯಿತು ಅಂತ ಹೇಳಿದ್ರಿ.
ಹ್ಮ್,
ಆ ಕಾಲಕ್ಕೆ ತಾವು ಅಂತರ್ಜಾತೀಯ ವಿವಾಹ ಮಾಡ್ಕೊಂಡ್ಬಿಟ್ರಿ.
ಹೌದು
ಒಂದು ಎದೆಗಾರಿಕೆ ತಮ್ಮಲ್ಲಿ ಇದ್ದಿದ್ದೆ. ಯಾಕೆಂದ್ರೆ ಈಗಲೂ ಅಂತರ್ಜಾತೀಯ ವಿವಾಹ ಅಂದರೆ ಮೂಗು ಮುರಿಯುವಂಥವ್ರಿದ್ದಾರೆ.
ಹೌದು. ಇಲ್ಲ, ಕಷ್ಟ ಇದೆ, ಕಷ್ಟ ಇದೆ. ಇಲ್ಲ, ಮೂಗು ಮುರಿಯೋದು ಅಷ್ಟೇ ಅಲ್ಲ, ತುಂಬ ಕಷ್ಟ ಇದೆ.
ಹ್ಞೂ ಹ್ಞೂ
Unless you have courage of conviction, unless there is faith in yourself, ಭಾಳ ಕಷ್ಟ ಇದೆ. ಆ ಜನರನ್ನ ಎದುರು ಹಾಕ್ಕೊಂಡು, ಸಮಾಜವನ್ನ ಎದುರು ಹಾಕ್ಕೊಂಡು ಅದು ಮೆಟ್ಟಿ ನಿಂತು ಒಂದು ಸಾಧನೆ ಮಾಡಬೇಕು. ಅದಕ್ಕೆ ಸಾಧನೆ ಅಂತಂದ್ರೆ ಸಾಮಾನ್ಯ ವ್ಯಕ್ತಿ ಧನಾತ್ಮಕ ಅಲ್ಲ, ಋಣಾತ್ಮಕವಾದಂಥ ಕಾಯಕ ಮಾಡಿ ಯಾರು ತಮ್ಮ ಕಂಡ ಕನಸನ್ನ ಸಾಧಿಸ್ತಾರಲ್ಲ ಅವರು ಸಾಧಕರು ಆಗ್ತಾರೆ. ಸಾಧಕ ಕ ಅಂದ್ರೆ ಕನಸನ್ನ ನನಸು ಮಾಡ್ಕೊಳ್ಳೋರು.
ಹ್ಞೂ ಹ್ಞೂ
ನಾನು ಕಂಡಿದ್ದ ಎಲ್ಲ ಕನಸನ್ನು ಆ ಭಗವಂತನ ದಯದಿಂದ ಎಲ್ಲ ನನಸಾಗಿದೆ. ಹಾಗಾಗಿ ಸಂತೃಪ್ತಿ ಇದೆ.
ಆ ಕಾರಣಕ್ಕೆ ಈ ಸಾಧಕರ ಜೊತೆ ಜೊತೆ ಕಾರ್ಯಕ್ರಮದಲ್ಲಿ ತಾವು ಅತಿಥಿಗಳಾಗಿರುವಂಥದ್ದು ಈ ಸಾಧಕ ಅಂದ್ರೆ ಕ ಅನ್ನುವಂಥ ಕನಸನ್ನ ನಾವು ಒಂದು ನನಸನ್ನ ಮಾಡ್ಕೊಂಡ್ರಿ. ಮತ್ತೆ ಈಗಲೂ ನೀವೇನು ಎಲ್ಲ ಮುಗ್ದೋಯ್ತು ಅಂತ ಸುಮ್ಮನೆ ಕೂತವ್ರಲ್ಲ, ಈಗಲೂ ಕನಸುಗಳು, ಆಂಬಿಷನ್ ಅನ್ನುವಂಥದ್ದು ಇನ್ನು ಬೆಟ್ಟದ
ಇಲ್ಲ ಇಲ್ಲ, ಇನ್ನೂ ಎರಡಿದೆ.
ಹಾಂ
ಒಂದಂತಂದ್ರೆ ಇನ್ನೊಂದು ಟೆಕ್ಸ್ಟ್ ಬುಕ್ ಬರಿಬೇಕು. ಈಗ 4 ಬರೆದಿದ್ದೀನಿ, 5ನೇದು ಒಂದು ಬರಿಬೇಕು.
ಹ್ಞೂ
ಆಮೇಲೆ ನಾನೀಗ ಕೆಲಸ ಮಾಡ್ತಾ ಇರೋದು ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ PMSSYನಲ್ಲಿ, ಅದು ವಿಕ್ಟೋರಿಯಾ ಹಾಸ್ಪಿಟಲಲ್ಲಿದೆ.
ಹ್ಞೂ
ವಾಣಿ ವಿಲಾಸ್ನಲ್ಲಿ ವರ್ಷಕ್ಕೆ 10,000 ರಿಂದ 15,000 ಮಕ್ಕಳು ಹುಟ್ಟುತ್ತಾರೆ. ಆ ಮಕ್ಕಳು ಪ್ರಿಮೆಚೂರ್ ಆಗಿ ಅಪಕ್ವವಾಗಿ ಹುಟ್ಟೋದು, ಸಾಯೋದು, ಅವ್ರುಗಳಿಗೆ ಇರೋ ನ್ಯೂನತೆಯನ್ನು ನೋಡಿದಾಗ ಅಲ್ಲೊಂದು ಫೀಟಲ್ ಮೆಡಿಸಿನ್ ಡಿಪಾರ್ಟ್ಮೆಂಟ್ ಸ್ಟಾರ್ಟ್ ಮಾಡ್ಬೇಕಂತಿದ್ದೀನಿ.
ಹ್ಞೂ
ಆದಷ್ಟು ದೇವ್ರ ದಯದಿಂದ ಅದೊಂದು ಆಗ್ಬಿಟ್ರೆ ನಾನು ಪ್ರಯತ್ನ ಮಾಡಿದ್ದೀನಿ.
ಅದಕ್ಕೆ ಪ್ರಯತ್ನ ಮಾಡಿದ್ದೀರಾ? ಹ್ಞೂ
Before I hang my shoes ಇವೆರಡೂ ಆಗಲೇಬೇಕು ಅಂತ ನಂದು.
ಹ್ಞೂ ಅಲ್ಲ, ಸರ್ಕಾರದ ಮಟ್ಟದಲ್ಲಿ ಕಾರ್ಯೋನ್ಮುಖ.
ನೋಡಿ, ಸರ್ಕಾರದ ಮಟ್ಟಿಗೆ ಕೇಳಿ ಕೇಳಿ ಸಾಕಾಗತ್ತೋ, ಅವ್ರು ಮಾಡ್ತಾರೋ ಬಿಡ್ತಾರೋ, ಜನ ಕೊಡೋಕೆ ರೆಡಿ ಇದ್ದಾರೆ. ನಾನು ಒಂದು ಲಯನ್ಸ್ ಕ್ಲಬ್ಗೆ ಹೋದಾಗ ನನ್ನ ಸ್ಪೀಚಿಗೆ ಎದ್ದು ನಿಂತು ಚಪ್ಪಾಳೆ ತಟ್ಟಿದ್ರು, ಸ್ಟ್ಯಾಂಡಿಂಗ್ ಓವೇಷನ್ ಕೊಟ್ಟರು. ಆವಾಗ ಅವ್ರು ಹೇಳಿದರು, ನೀವೇನು ಮಾಡ್ತೀರೋ ನಾವಿದ್ದೀವಿ ಅಂತ.
ಹ್ಞೂ
ಸೊ ಹಾಗಾಗಿ ಸರ್ಕಾರ ಕೊಡಲಿ ಕೊಡದೇ ಇರಲಿ, ನಮ್ಮ ಕನಸನ್ನು ನನಸು ಮಾಡ್ಕೊಳ್ಳೋದು ಅದು ಭಾಳ ಮುಖ್ಯ.
ಅದರಲ್ಲಿ ತಾವಂತೂ ಯಾವಾಗಲೂ ತದೇಕ ಚಿತ್ತರಾಗಿರ್ತೀರ ಅನ್ನೋದಂತೂ ಒಂದು ಮಾತಿದೆ.
ಹೌದು ಹೌದು ಹೌದು
ಅಕ್ಕ, ಎಲ್ಲ ಸುಸೂತ್ರವಾಗಿ ಖಂಡಿತವಾಗಿಯೂ ಇಲ್ಲಿವರೆಗೂ ನಮ್ಮ ಕಾರ್ಯಕ್ರಮ ಬಹಳ ಚೆನ್ನಾಗಿ ಮೂಡಿ ಬಂದಿದೆ. ಆದರೂ ಸಹ ವಿಜಯಲಕ್ಷ್ಮಿ ಬಾಳೆಕುಂದ್ರಿಯವರು ಒಂದಷ್ಟು ಅವಮಾನಗಳನ್ನು, ದುಃಖವನ್ನು ಅನುಭವಿಸಿದ್ದಾರೆ. ಅವರು ಒಂದೆರಡು ಮೂರು ಬಾರಿ ಕಣ್ಣೀರು ಹಾಕಿದ್ದುಂಟು. ಏನೋ ಒಂದು ಕಷ್ಟಗಳು, ಬಡತನ ಅನ್ನೋಂಥದ್ದು ಇಟ್ಬಿಡೋಣ, ಅದೇನು ಅದು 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 ಮುಖ್ಯವಾದದ್ದು ಅಲ್ವೇ ಅಲ್ಲ. ಅಂಥದ್ದು ಏನಾದರೂ ಒಂದೆರಡು ಘಟನೆಗಳನ್ನು ಇಲ್ಲಿ ಹೇಳಕ್ಕೆ.
ಹೌದು.
ಹಾಂ
ನೋಡಿ, ನಮ್ಮ ಯಜಮಾನರು ಒಂದು ಮುಸ್ಲಿಂ ಹುಡುಗ ಫ್ರ್ಯಾಕ್ಚರ್ ಆಗಿ 2 ಫೀಮರ್ ಫ್ರ್ಯಾಕ್ಚರ್ ಆಗಿ ಬಂದಾಗ ಅವ್ರ ಕುಟುಂಬದವ್ರು ರಕ್ತ ಕೊಡಲಿಲ್ಲ.
ಹ್ಞೂ
ನಮ್ಮ ಯಜಮಾನರು ಅವರ ಅಸಿಸ್ಟೆಂಟು ಬೆಳ್ಳಿಯಪ್ಪ ಡಾಕ್ಟ್ರು ಇಬ್ಬರು 2 ಬಾಟ್ಲ್ ರಕ್ತ ಕೊಟ್ಟು ಆಪ್ರೇಷನ್ ಮಾಡಿದ್ರು. ಕೊನೆಗೆ ಅವರು 1990ಯಲ್ಲೂ ಕೂಡ ನನ್ನ ಬೆಸ್ಟ್ ಫ್ರೆಂಡ್ ಹಸ್ಬೆಂಡಿಗೆ ರಕ್ತ ಕೊಟ್ಟಿದ್ರು. ಆದರೆ ಎಲ್ಲೋ ಒಂದು ಕಡೆಗೆ ಅವರು ಕ್ರಶ್ ಇಂಜುರೀಸು ಎಲ್ಲ ಟ್ರೀಟ್ ಮಾಡ್ತಾ ಇದ್ರಲ್ಲ, ಅವ್ರಿಗೆ ಡಯಾಬಿಟಿಸ್ ಇತ್ತು.
ಹ್ಞೂ
ಜೊತೆಗೆ ಈ ಪೇಷಂಟಿಂದ ರಕ್ತದಿಂದ ಅವ್ರಿಗೆ HBsAg ಅಂತಂದರೆ ಜಾಂಡಿಸ್ದು ಸೋಂಕು ತಾಕ್ತು.
ಹ್ಞೂ ಹ್ಞೂ
ಆ ವೈರಸ್ ತಾಗಿದ್ರೆ ಗೊತ್ತೇ ಆಗಿಲ್ಲ ವೈರಸ್ ತಾಗಿದೆ, ಅವ್ರಿಗೆ ಜಾಂಡಿಸ್ ಬಂದಿರಲಿಲ್ಲ.
ಹ್ಞೂ
2 crore viral load ಇತ್ತು. ಆವಾಗ ಅದರದ್ದು ಇಫೆಕ್ಟ್ ಆಗಿಬಿಟ್ಟು ಅವರು, ನಾನು ಇಡೀ ನಮ್ಮ ಆಸ್ಪತ್ರೆಯವ್ರಿಗೆ ಎಲ್ಲರಿಗೂ ಅದು ವ್ಯಾಕ್ಸಿನ್ ಬರ್ತಾ ಇದ್ದಂಗೆ ಕೊಡಿಸಿದ್ದೆ, ಇವ್ರಿಗೂ ಕೊಡೋಕ್ಕೆ ಮನೇಲಿ ತಂದಿದ್ದೆ.
ಹ್ಞೂ ಹ್ಞೂ
ದಿನಾ ಲೇಟಾಗಿ ಬರೋರು ಕ್ಲಿನಿಕ್ಕಿಂದ, ಕೊಡ್ತಿರ್ಲಿಲ್ಲ. ಹಾಗಾಗಿ ಹಾಗೆ ಉಳ್ಕೊಂಡ್ಬಿಡ್ತು. ಅವರು ಕೊನೆಗೆ ಅದರಿಂದ ಲಿವರ್ ಡ್ಯಾಮೇಜ್ ಆಗಿ ಹೋದರು. ಇನ್ನಿಲ್ಲ ಅನ್ನೋಷ್ಟು ಕಷ್ಟಪಟ್ಟೆ ಜೀವ ಉಳ್ಸೋಕ್ಕೆ.
ಹ್ಞೂ
ಗಲ್ಲಿಯಿಂದ ದಿಲ್ಲಿವರೆಗೂ ಹೋಗಿ ಎಲ್ಲ ಪ್ರಯತ್ನನೂ ಮಾಡಿದೆ ಲಿವರ್ ಟ್ರಾನ್ಸ್ಪ್ಲಾಂಟ್ ಮಾಡೋಕ್ಕೆ.
ಹ್ಞೂ
ಆವಾಗ ಲಿವರ್ ಟ್ರಾನ್ಸ್ಪ್ಲಾಂಟಿಗೆ 25 ಲಕ್ಷ ಅಂದರು, ಅದನ್ನೂ ಅವರಿವರಿಂದ ತಗೊಂಡು ಸೇರಿಸಿದೆ. ಎಷ್ಟೇ ಶ್ರಮಪಟ್ಟು ಏನೇ ಮಾಡಿದ್ರು ಕೂಡ ಜೀವ ಉಳ್ಸೋಕ್ಕಾಗಲಿಲ್ಲ. ಆವಾಗ ನನಗನ್ನಿಸ್ತು, ನಮ್ಮ ಪ್ರಯತ್ನದ ಮೇಲೆ ಒಂದು ಆ ಭಗವಂತಂದು ಇರುತ್ತೆ, ಆ ಭಗವಂತ ಮನಸ್ಸು ಮಾಡಿದ್ರೆ ಮಾತ್ರ ಆಗೋದು. ಹಾಗಾಗಿ ಅಕ್ಕ ನೀಲಾಂಬಿಕೆ ಹೇಳ್ತಾರಲ್ಲ, ಆಗಿಂಗೆ ಮುಯ್ಯಾನದಿರು ಚೇಗಿಂಗೆ ಬೆಂಬೀಳದಿರು, ಅಹಾಮನವೇ ಸಂತೈಸಿಕೋ, ಅಹಾಮನವೇ ಸಂತೈಸಿಕೋ ನಿನ್ನ ನೀನೆ ಅಂತಾರೆ. ಆಗೆಂದಡೆ ನಿನ್ನಿಚ್ಛೆಲ್ಲ, ಪೋಗೆಂದಡೆ ನಿನ್ನ ವಶವಲ್ಲ, ಭೋಗಾದಿ ಭೋಗಂಗಗಳು ಸಂಗಯ್ಯನ ಆಧೀನವಾಗಿ ಅಂತ. ನಮ್ಮ ಬದುಕಿನಲ್ಲಿ ಏನು ಆಗಬೇಕು ಹೋಗಬೇಕು ಅನ್ನೋದು ಆ ಭಗವಂತನ ಇಚ್ಛೆ. ಹಾಗಾಗಿ ನಮ್ಮಲ್ಲಿ ಏನೂ ಇಲ್ಲ ಅಂತ ನಾನು ಆವಾಗ ಭಕ್ತಿಗೀತೆಗಳನ್ನು ಬರೆಯೋಕ್ಕೆ ಶುರು ಮಾಡಿದೆ. ಅದು ಭಕ್ತಿಯಿಂದ ಮುಕ್ತಿ ಮತ್ತು ಜೀವನ್ ಮುಕ್ತಿ ಅಂತ 2 ಸಿಡಿಗಳಾಗಿದೆ.
ಹ್ಞೂ
ಮೊಮ್ಮಕ್ಕಳಿಗೋಸ್ಕರ ನಾನು ಮಕ್ಕಳ ಕನ್ನಡ ಶಿಶುಪ್ರಾಶ ಗೀತೆ ಬರೆದಿದ್ದೀನಿ.
ಹ್ಞೂ ಹ್ಞೂ
ಅವುಗಳು ಕೂಡ ಸಾಂದ್ರಿಕೆಗಳಾಗಿ ಬಂದಿದೆ.
ಹ್ಞೂ ಹ್ಞೂ
ಮಕ್ಕಳು ತುಂಬ ಚೆನ್ನಾಗಿ ಸಂತೋಷದಿಂದ ಹಾಡ್ತಾರೆ.
ಆಮೇಲೆ ಅಕ್ಕವ ನಾಗಮ್ಮ ಅನ್ನುವಂಥ ಕಾದಂಬರಿ ಬರೀತೀರಿ, ಆಮೇಲೆ ಅದನ್ನು ಸಿನಿಮಾ ಮಾಡೋಕ್ಕೆ ಪ್ರಯತ್ನನೂ ಮಾಡ್ತೀರಿ.
ಹೌದು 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 ಹೌದು, ನಡೆದಿದೆ.
ಈ ಯಾವುದೇ ಕ್ಷಣದಲ್ಲಿ ತಾವೇನು ಸುಮ್ಮನೆ ಕೂತ್ಕೊಂಡವರಲ್ಲ, ತಮ್ಮ ಕೈಗೆ ಮತ್ತು ಲೇಖನಿಗೆ.
ಇಲ್ಲ, ಈಗ ಏನಂದ್ರೆ ಯಾರಾದ್ರೂ ಒಬ್ಬ ಪ್ರೊಡ್ಯೂಸರ್ ಬಂದ್ರೆ ರೆಡಿ ಇದ್ದಾರೆ.
ಹಾಂ ಹಾಂ
ನಾಗಾಭರಣ ಅವರು ಡೈರೆಕ್ಷನ್ ಮಾಡಕ್ಕೆ ರೆಡಿಯಾಗಿದ್ದಾರೆ. ತುಂಬಾ ಚೆನ್ನಾಗಿದೆ ಕಾದಂಬರಿ, ಇದು ನಿಜವಾಗ್ಲೂ ಜನರಿಗೆ ತಲುಪಬೇಕು ಅಂತಂದು.
ಹ್ಞೂ
ಒಳ್ಳೆ ಪ್ರೊಡ್ಯೂಸರ್ ಸಿಕ್ಕು ಹಣ ಹಾಕೋರು ಸಿಕ್ಬಿಟ್ರೆ ಖಂಡಿತ
ಅಕ್ಕ ಅವ್ರದ್ದು ಎರಡು ಕನಸಿದೆ. ಒಂದು ವಿಕ್ಟೋರಿಯಾ ಹಾಸ್ಪಿಟ್ಲ್ ಹತ್ರ ಒಂದು ಡಿಪಾರ್ಟ್ಮೆಂಟ್ ಇರುವಂಥದ್ದು, ಮತ್ತು ಅಕ್ಕ ನಾಗಮ್ಮ ಅನ್ನುವಂಥ ಒಂದು ಅವರ ಕಾದಂಬರಿ ಸಿನಿಮಾ ಆಗಬೇಕು ಅನ್ನೋಂಥದ್ದು.
ಫೀಟಲ್ ಮೆಡಿಸಿನ್ ಡಿಪಾರ್ಟ್ಮೆಂಟ್ ಶುರು ಮಾಡೋದು. ಅದು
ಖಂಡಿತವಾಗ್ಲೂ ಅದು ಅವರು ಬೇಗನೆ ಆಗಲಿ ಅಂತ ನಾವೆಲ್ಲ ಹಾರೈಸ್ಬೋದು. ಒಂದು ಕಾರ್ಯಕ್ರಮದ ಕೊನೆಯ ಹಂತಕ್ಕೆ ನಾವಿದ್ದೀವಿ. ತಮ್ಮ ಜೀವನದಲ್ಲಿ ಈ ದೇವರು, ಭಕ್ತಿ, BASAVANNA ನವರ ತತ್ವಗಳು ಎಷ್ಟು ಪ್ರಭಾವ ಬೀರಿದೆ, ಅದರಲ್ಲಿ ತಾವು ಏನು ಸುಖವನ್ನು ಕಂಡಿದ್ದೀರಿ?
ತುಂಬ ಪ್ರಭಾವ ಬೀರಿದೆ.
ಹ್ಞೂ
ಯಾಕಂದರೆ ನಾನು ಜನಸಾಮಾನ್ಯರ ಹಾಗೆ ನನಗೆ ಪ್ರಮೋಷನ್ ಸಿಕ್ಕಲಿಲ್ಲ, ನನಗೆ ಇನ್ಕ್ರಿಮೆಂಟ್ ಬರಲಿಲ್ಲ, ನನಗೆ ದುಡ್ಡು ಸ್ಯಾಲ್ರಿ ಕಡಿಮೆ ಅಂತ ಒಂದು ಕಾಲಕ್ಕೆ ಯೋಚನೆ ಮಾಡ್ತಾ ಇದ್ದೆ.
ಹ್ಞೂ
ಆಗ ನಮ್ಮಪ್ಪ ಹೇಳಿದ್ರು, ಹುಚ್ಚಿ, ಅವರೆಲ್ಲರೂ ಐರಾವತ ಮೇಲೆ ಕೂತಂಥ ಇಂದ್ರರು, ಮೋಸ ಮಾಡಿ ಗೊತ್ತು ಹೊರತಾಗಿ ಕೊಟ್ಟು ಗೊತ್ತಿಲ್ಲ, ನೀನು ಮಾಡುವುದನ್ನು ಸತ್ಯ ಶುದ್ಧ ಕಾಯಕ ಮಾಡು, ಆ ಶಿವ ಕಣ್ಣು ಬಿಟ್ಟಾಗ ನೀನು ಕೇಳದೇನೆ ಬರಬೇಕಾಗಿದ್ದೆಲ್ಲ ಬರುತ್ತೆ ಅಂತ. ನಾನು ಏನನ್ನೂ ಭಗವಂತನಲ್ಲಿ ಕೇಳೋದಿಲ್ಲ, ಏನನ್ನೂ ಭಗವಂತನಲ್ಲಿ ಕೇಳೋದಿಲ್ಲ, ಆದರೆ ಆ ಶಿವ ನನ್ನ ಕೈಯ ಯಾವತ್ತೂ ಬಿಟ್ಟಿಲ್ಲ. ಹಾಗಾಗಿ ವರ್ಲ್ಡ್ ರೆಕಾರ್ಡೇ ಆಗಲಿ, 37 ಗೋಲ್ಡ್ ಮೆಡ್ಲೇ ಆಗಲಿ, ವಿಶ್ವದಾದ್ಯಂತ ನನ್ನ ಭಾಷಣಕ್ಕೆ ಸನ್ಮಾನನೇ ಆಗಲಿ, ಏನೇ ಆದರೂ ಕೂಡ ಅದೆಲ್ಲ ಆ ಶಿವನ ಕೃಪೆ ಅಂತ ನಾನು ಖಂಡಿತ ಹೇಳ್ಬೋದು.
ಹಾಂ, ಮತ್ತು ತಮಗೆ ಸಿಕ್ಕಂಥ ಈ ಪ್ರಶಸ್ತಿಗಳು ಒಂದೆರಡೇ ಹೇಳ್ಬಿಡ್ಬೋದಾ? ಅತ್ಯಂತ ಸಂತೋಷ ಕೊಟ್ಟದ್ದು.
<laughs> ಅತ್ಯಂತ ಸಂತೋಷ ಕೊಟ್ಟಿದ್ದಂದ್ರೆ ಅಬ್ದುಲ್ ಕಲಾಂ ಅವರು ನನಗೆ ಜೀವಮಾನ ಸಾಧನೆಯನ್ನ ಸಂತೋಷ ಕೊಟ್ಟಿದ್ದು.
ಹ್ಞೂ ಹ್ಞೂ
ಎರಡನೇದಂದ್ರೆ ನಮ್ಮ ಯಜಮಾನ್ರೂರು ರುದ್ರಪಟ್ನ.
ಹ್ಞೂ
ರುದ್ರಪಟ್ನ ಸಂಗೀತ ಮತ್ತು ಸಂಸ್ಕೃತಕ್ಕೆ ಬಹಳ ಪ್ರಸಿದ್ಧಿಯಾದಂಥದ್ದು. RK Padmanabh ಅಂತ ಸಂಗೀತ ವಿದ್ವಾಂಸರು ಅವರಿದ್ದವರು ಅಲ್ಲಿ ನಮ್ಮ ಊರಿನ ಸೊಸೆ ಅಂತ ಕರೆದು ಈ ಬಿರುದು ಬಾವುಲಿ ಜೊತೆಗೆ ನಾಚಾರಮ್ಮ ಪ್ರಶಸ್ತಿ ಕೊಟ್ಟು ಊರಲ್ಲಿ ನನ್ನ ಮೆರವಣಿಗೆ ಮಾಡಿ ನನಗೆ ವೈದ್ಯ ವಿದ್ಯಾ ಸ್ಪರ್ಶಮಣಿ ಅಂತ ಕೊಟ್ಟರು.
ಹೌದು, ವಿದ್ವಾಂಸರು. ಹ್ಞೂ ಹ್ಞೂ ಹ್ಞೂ
ಇನ್ನು ಇದಕ್ಕಿಂತ ಏನು ಬೇಕು ಅಂತ. ತವ್ರ ಮನೆ ಗಂಡನ ಮನೆ ಎರಡು ಕಡೆಂದು ಮರ್ಯಾದೆ ಸಿಕ್ಕ ಮೇಲೆ ನನಗೆ ಎಲ್ಲ ಮರ್ಯಾದೆ ಸಿಕ್ತು ಅಂತ.
ಹಾಂ, ಏನಾದರೂ ಕೊನೆಯಲ್ಲಿ ಕಾರ್ಯಕ್ರಮದ ಅಂತಿಮ ಘಟ್ಟದಲ್ಲಿ ಯಾರಿಗಾರು thanks ಹೇಳಿಬಿಡ್ತೀನಿ, ಅಥವಾ ಏನೋ ಒಂದು ನಿಮ್ಮ ವೈದ್ಯಕೀಯ ವೃತ್ತದಲ್ಲಿ ಏನೋ ಒಂದು ಮಾಡೋಕ್ಕಾಗಲಿಲ್ಲ, ಏನೋ ಒಂದು ಆಗೋಯ್ತು, ಸಾರಿ ಹೇಳಿಬಿಡ್ತೀನಿ ಅಂಥದ್ದೇನಾದ್ರು ಇದೆಯಾ?
ಇಲ್ಲ ಇಲ್ಲ, ಆ ಥರ ಯಾವುದೂ ಇಲ್ಲ.
ಹಾಂ,
ನನ್ನ ಬದುಕು ಅಂದರೆ ನನ್ನ ವೃತ್ತಿ very gratifying and very satisfying. I am very happy. ಒಬ್ಬ ವೈದ್ಯಳಾಗಿ, ಅದರಲ್ಲೂ ಒಬ್ಬ ಹೃದ್ರೋಗ ತಜ್ಞೆ, ಅದರಲ್ಲೂ ಮಕ್ಕಳ ಹೃದ್ರೋಗ ತಜ್ಞೆ ಆಗಿ ವಿಶ್ವವಿಖ್ಯಾತಿ ಬಂದು ಆ ಸಾಯೋ ಮಕ್ಕಳ ಜೀವ ಉಳಿಸೋದಿದೆಯಲ್ಲ, ಅವ್ರಿಗೆ ಒಂದು ಇಡೀ ಜೀವವನ್ನು ಕೊಡುವಂಥದ್ದು. ಅಂದರೆ ಆ ಹುಟ್ಟಿದ ಮಗುಗೆ ನಾನು ಟ್ರೀಟ್ಮೆಂಟ್ ಕೊಟ್ಟರೆ ಅವ್ರಿಗೆ 50, 60, 70 ವರ್ಷ ಆಯುಸ್ ಕೊಟ್ಟಾಗೆ. ಇದಕ್ಕಿಂತ ಉತ್ತಮವಾದಂಥ ವೃತ್ತಿ ಆ ಭಗವಂತ ನನಗೆ ಕೊಡೋಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ನಾನು ಕೈ ಮುಗಿಯೋದು ಕೇವಲ ಆ ಶಿವನಿಗೆ, ಪರಶಿವನಿಗೆ ಮಾತ್ರ.
ಖಂಡಿತವಾಗಿಯೂ ನಿಮ್ಮ ಜೊತೆ ಮಾತಾಡಿದ್ದು ನಮಗೆ ಬಹಳಷ್ಟು ಸಂತೋಷ ತಂದುಕೊಟ್ಟಿದೆ. ಇನ್ನಷ್ಟು ಮಗದಷ್ಟು ಮಾತನಾಡುವಷ್ಟು ವಿಷಯಗಳು ತಮ್ಮ ಜೊತೆ ಇದೆ. ನಮ್ಮ ಕಾರ್ಯಕ್ರಮವನ್ನು ಈಗ ನಾವು ಮುಗಿಸಬೇಕಾಗಿದೆ. ಬಸವ ಟಿವಿಯ ಪರವಾಗಿ ತುಂಬು ಹೃದಯದ ಧನ್ಯವಾದಗಳ. ಸಾಧಕರ ಜೊತೆ ಜೊತೆ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿರಂತರವಾಗಿ ನೋಡ್ತಾ ಇರಿ ಶ್ರೀ ಬಸವ ಟಿವಿ. ಇದು ಸಂಸ್ಕಾರದ ಬೆಳಕು. ಎಲ್ಲರಿಗೂ ಶರಣು ಶರಣಾರ್ಥಿ.